Lok Sabha ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರವನ್ನು ಕಾಂಗ್ರೆಸ್ ಕಳೆದುಕೊಂಡಿದ್ದನ್ನು ಮುಖ್ಯಮಂತ್ರಿಗಳು ಇವತ್ತು ಜ್ಞಾಪಿಸ್ಕೊಂಡ್ರಂತೆ. ಶಿವಾಜಿನಗರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟಿಸಿದಾಗ ಅಲ್ಲಿ ಮಾತಾಡಿ, ನೀವೆಲ್ಲ ಫುಲ್ ಸಪೋರ್ಟ್ ಕೊಟ್ರಿ, ಆದರೆ ಬೇರೆಯವರು ಕೊಡಲಿಲ್ಲ. ನೀವೆಲ್ಲ ಅಂದರೆ ಬೇರೆಯವರು ಅಂದರೆ
ಜಾತಿ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ.
ಏನು? ನೀವೆಲ್ಲ ಅಂದರೆ ಏನು ಮತ್ತು ಬೇರೆಯವರು ಅಂದರೆ ಏನು?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಯಾರು ಬೇರೆಯವರು ನಿಮಗೆ? ನಿಮ್ಮವರು ಯಾರು? Let the chief minister answer this. ನಿಮ್ಮವರು ಯಾರು ಮತ್ತು ಬೇರೆಯವರು ಯಾರು
ಶಿವಾಜಿನಗರದ
ಗೊತ್ತಿಲ್ಲ. ಶಿವಾಜಿನಗರದಲ್ಲದು ಸೋತ್ವಿ, ನೀವೆಲ್ಲ ಸಾಮಾಜಿಕ ನ್ಯಾಯದ ಪರ ಇರೋರು, ಪಟ್ಟಭದ್ರ ಹಿತಾಸಕ್ತಿ ಪರ ಉಳ್ಳವರು ನಮಗೆ ಮತ ಹಾಕದಿದ್ರೂ ಪರವಾಗಿಲ್ಲ, ನಾವು ಅವರಿಗೆ ಗ್ಯಾರಂಟಿ ಯೋಜನೆ ಕೊಡ್ತೇವೆ. ನಿಮ್ಮನೆ ದುಡ್ಡೇನು ಕೊಡ್ತಿಲ್ಲ.
Note this point, Your Honor.
ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದ್ದಿದ್ದು ನಿಮಗೆ ಮತ ಹಾಕಿದವರಿಗೆ ನೀವು ಲಾಭ ಮಾಡಿಕೊಡಿ ಅನ್ನಕ್ಕಲ್ಲ, ನಿಮ್ಮನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಿರೋದು ನಿಮ್ಮನ್ನ.
ಹೌದು. ಆಮೇಲೆ
In fact this is a serious statement. ಇದು
ಧರ್ಮಕ್ಕೆ ಕೊಡ್ತಿರೋ ಥರ
ಧರ್ಮಕ್ಕೆ ಕೊಡ್ತಿಲ್ಲ ನೀವೇನಿಲ್ಲಿ. ಆಲ್ ರೈಟ್, ನೀವು ಇದನ್ನು ಹೇಳ್ಬೋದು ಅಂದರೆ ನಾಳೆ ಇನ್ಯಾರು ಒಬ್ರು ಇನ್ನೊಂದು ಹೇಳ್ಬೋದಾ? ನಮಗೆ ನಿಮ್ಮ ಪಕ್ಷ ಇಷ್ಟ ಇಲ್ಲ, ಹಂಗಾಗಿ ನೀವು ಅಧಿಕಾರದಲ್ಲಿರೋವರೆಗೂ ನಾವು ಟ್ಯಾಕ್ಸ್ ಕಟ್ಟೋದು ಬೇಡ ಅಂತ
ಪಟ್ಟಭದ್ರ ಹಿತಾಸಕ್ತಿಗಳು.
ನೀವು ಗ್ಯಾರಂಟಿಗೆ ಹೇಳ್ತಿದ್ದೀರಲ್ಲ.
ಹೌದು.
ಆವಾಗ ಇವ್ರು ಹೇಳ್ಬೋದಾ ಧರ್ಮಕ್ಕೆ ನೀವು ನಮಗೇನು ಮಾಡ್ಕೊಡ್ದಿದ್ರು ಪರವಾಗಿಲ್ಲ, ನಾನು ನಮ್ಮ ಟ್ಯಾಕ್ಸನ್ನು ತಿನ್ಕೊಂಡು ಹೋಗಿ ಅಂತ ಹೇಳ್ಬೋದಾ? ಹಂಗೆ ಹೇಳ್ಬೋದಾ? ಆವಾಗ ನೀವು ಹಿಂಗೆ ಹೇಳ್ಬೋದು ಅಂದ್ರೆ ಹಂಗೂ ಹೇಳ್ಬೋದಲ್ಲ.
ಹೌದು.
ಏನಾಗಿದೆ ನಿಮಗೆಲ್ಲ ನಂಗೆ ಅರ್ಥ ಆಗ್ತಿಲ್ಲ. ಯಾರು ನಿಮ್ಮನ್ನೆಲ್ಲ ಗೈಡ್ ಮಾಡ್ತಿದ್ದಾರೋ, ಅದು ಯಾರು ನಿಮ್ಗಳಿಗೆ ಭಾಷಣಗಳನ್ನು ತಯಾರಿ ಮಾಡ್ಕೊಡ್ತಿದ್ದಾರೋ, ಅಥವಾ ನೀವುಗಳೇ ಪುಂಖಾನು ಪುಂಖವಾಗಿ ಭಾಷಣ ಬಿಗಿಯಕ್ಕೆ ನಿಂತುಬಿಟ್ಟಿದ್ದೀರೋ, ಅರ್ಥ ಆಗ್ತಿಲ್ಲಪ್ಪ ನನಗೇನುವೆ. My goodness. S,
ನೀವೆಲ್ಲರೂ ಕೂಡ ಪಾರ್ಲಿಮೆಂಟ್ ನಲ್ಲಿ ಸಹಾಯ ಮಾಡಿದ್ರಿ, ಬೇರೆಯವರು ಓಟ್ ಹಾಕ್ಲಿಲ್ಲ, ಅದಕ್ಕೋಸ್ಕರ ಸೋತು ನೀವೆಲ್ಲ ಓಟ್ ಹಾಕಿದ್ರಿ. ಸಾಮಾಜಿಕ ನ್ಯಾಯದ ಪರ ಇರ್ತಕ್ಕಂಥ ಕೆಲವರು ಪಟ್ಟಭದ್ರ ಹಿತಾಸಕ್ತರಿದ್ದಾರೆ, ಅವರು ನಮ್ಗೆ ಓಟ್ ಹಾಕಲ್ಲ. ಆ ವರ್ಗಕ್ಕೆ ಸೇರಿದಂತ ಬಡವರನ್ನ ಕಡೆಗಣಿಸಲ್ಲ. ಈ ಬಿಜೆಪಿ ಇದಾರಲ್ಲ, ಇವರಿಗೆ ಬಡವರ ಪರ ಕೆಲಸ ಮಾಡೋದು ಅಂತಂದ್ರೆ ತಡ್ಕೊಳಕ್ಕಾಗಲ್ಲ.
ನೀ ಎಲ್ಲರೂ ಬಡವರ ಪರಾನೇ, ನೀವು ಒಬ್ಬರೇ ಬಡವರ ಪರ ಅಂತ ಸೀಲ್ ಹೊಡ್ಕೊಂಡು ಬರಬೇಡಿ ಇಲ್ಲಿ ಸುಮ್ಮನೆ. ಯಾರು ಬಡವರ ವಿರೋಧಿಗಳು ಅಂತ ಬರಲ್ಲ, ಯಾರೂ ಬರಲ್ಲ.
ಹೌದು.
ಅದಂಗೆ ಬಂದು ಬಿಡ್ತಾರೆ
ಬಂದ ನಂತರ ಬಡವ್ರಿಗೆ ಏನಾಯಿತು ಅನ್ನೋದೇ.
ಬಡವರ ಪರ ಬಡವರ ಪರ ಅಂತ ನೀವು ಹೊಡಿತಾ ಇದ್ರೆ ಸೀಲನಿಗೆ ಹೂನ್ಬೇಕು. No, I think chief minister has to clarify. ನೀವು ವೋಟ್ ಹಾಕಿದ್ದೀರಿ, ಬೇರೆಯವರು ಕೊಡಲಿಲ್ಲ ಅಂದರೆ ಯಾರು ಹೇಳಬೇಕು. You are insulting the voter.
ಹೌದು, ವಿಭಜಿಸ್ತಾ ಇದೆ.
You cannot insult the voters. You have to respect their ಜಡ್ಜ್ಮೆಂಟನ್ನು
ಅದೇ
ನೀವು ರೆಸ್ಪೆಕ್ಟ್ ಮಾಡಬೇಕು. ಅದಕ್ಕೆ ಧರ್ಮದ ರೀತಿ ಹಾಕ್ತಿದ್ದವ್ರಿಗೂ ಕೊಡ್ತೀವಿ ಅನ್ನಕ್ಕೆ ನಿಮ್ಮ ಮನೇದಲ್ಲ ಅದು,
ಪರ್ಸ್ನಲ್ ಆಗಿ ಮಾಡ್ತಿರೋದಲ್ಲ.
ನಿಮ್ಮ ಮನೇದಲ್ಲ ಅದು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.